بين يديهم وما خلفهم ولا يحيطون بشيء من علمه إلا بما شاء وسع كرسيه السماوات والأرض ولا يئوده حفظهما وهو العلي العظيم. بسم الله الرحمن الرحيم. ألم تر كيف فعل ربك بأصحاب الفيل ألم يجعل كيدهم في تضليل وأرسل عليهم طيرا أبابيل ترميهم بحجارة من سجيل فجعلهم كعصف مأكول. بسم الله الرحمن الرحيم. قل يا أيها الكافرون لا أعبد ما تعبدون ولا أنتم عابدون ما أعبد ولا أنا عابد ما عبدتم ولا أنتم عابدون ما أعبد لكم دينكم ولي دين. بسم الله الرحمن الرحيم. تبت يدا أبي لهب وتب ما أغنى عنه ماله وما كسب سيصلى نارا ذات لهب وامرأته حمالة الحطب في جيدها حبل من مسد. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. قل أعوذ برب الفلق من شر ما خلق ومن شر غاسق إذا وقب ومن شر النفاثات في العقد ومن شر حاسد إذا حسد. بسم الله الرحمن الرحيم. قل أعوذ برب الناس ملك الناس إله الناس من شر الوسواس الخناس الذي يوسوس في صدور الناس من الجنة والناس. بسم الله الرحمن الرحيم. سورة الفاتحة. الحمد لله رب العالمين الرحمن الرحيم مالك يوم الدين إياك نعبد وإياك نستعين اهدنا الصراط المستقيم صراط الذين أنعمت عليهم غير المغضوب عليهم ولا الضالين. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. قل هو الله أحد الله الصمد لم يلد ولم يولد ولم يكن له كفوا أحد. قل هو الله أحد الله الصمد لم يلد ولم يولد ولم يكن له كفوا أحد. درود اللهم سيدنا سفينا مولانا حبيبنا بارك وسلم. إن الله وملائكته يصلون على النبي يا أيها الذين آمنوا صلوا عليه وسلموا تسليما. سبحان ربك سبحان ربك رب العزة عما يصفون سلام على المرسلين الحمد لله رب العالمين. ಲಾಲ್ ಸಾಬ್ ಅಲಿ ಕಿ ದೋಸ್ತ, ಲಾಲ್ ಸಾಬ್ ಅಲಿ ಕಿ ದೋಸ್ತ.
ಹ್ಞೂ ಮುಲ್ಲಸು.
ಹೇಳ್ರಿ ಸರ್.
ಈ ಕೊಪ್ಪಳ ಕಡೆಲಾರು ಒಂದು ಮಗುನ ಕರ್ಕೊಂಡು ಗಂಡ ಹೆಂಡತಿ ಮೂರು ಸಲ ಆ ಮಗುಂದು ಆಪರೇಷನ್ ಆಗೈತೆ.
ಹ್ಞೂ ಹ್ಞೂ ಕೊಪ್ಪಳದಾರ ನೋಡ್ರಿ ಯಾರು ಅವ್ರು ಬರ್ರಿ, ಒಟ್ಟು ದಾರಿ ಬಿಡ್ರಿ ಅಲ್ಲಿ ನಡಕ.
ಕೊಪ್ಪಳದವ್ರು ಬರ್ರಿ, ದಾರಿ ಬಿಡ್ರಿ ವಾಟಲ್ಲಿ ಸ್ವಲ್ಪ ದಾರಿ ಬಿಡ್ರಿ ವಾಟ. ಇಲ್ಲೇ ಬರ್ರಿ ನೀವು ಅಕ್ಕಾರ. ಅಲ್ಲೇ ನಿಂದ್ರಿ, ಅಲ್ಲೇ ನಿಂದ್ರಿ.
ಹ್ಞೂ ಬಂದಾರ ಹೇಳ್ರಿ ಸರ್, ಹೇಳ್ರಿ ಸರ್.
ಮುಲ್ಲಸಬ ಆ ಹುಡುಗ
ಹ್ಞೂ
ಹುಟ್ಟಿದ ಎಂಟು ತಿಂಗಳದಾಗ ಆಪರೇಷನ್ ಆಗೈತೆ.
ಹ್ಞೂ ಹೌದಾ? ಹೌದು.
ಅದು ಒಮ್ಮೆಲ್ಲ, ಎರಡು ಸಲ ಅಲ್ಲ, ಮೂರು ಸಲ.
ಹ್ಞೂ
ಆದರೂ ಕೂಡ
ಹ್ಞೂ
ಆ ಕೂಸಿನ ಪ್ರಕೃತಿಗೆ
ಹ್ಞೂ
ಸದಾ ನಿಧಿ ಇದ್ದದ್ದು ಈಗ ಒಂದು ಸ್ವಲ್ಪ ಡಾಕ್ಟರ್ ಕಡೆ ಇದನ್ನು ಮಾಡಿ ಕಂಟ್ರೋಲಿಗೆ ಬಂದೈತಿ.
ಹ್ಞೂ
ಆದರೂ ಕಂಟ್ರೋಲ್ ಇಲ್ಲ.
ಹ್ಞೂ
ಅದು ಇವ್ರಿಗೆ ಏನಾಗ್ಬಿಟ್ಟತಿ,
ಹ್ಞೂ
ಒಬ್ಬ ಮಗಪ್ಪ,
ಹ್ಞೂ
ಆ ಮಗನ ದೀಪ ನಾವು ತೆಗೆದು ಬಿಟ್ವಿ ಅಂದ್ರೆ
ಹ್ಞೂ
ನಮ್ದ ರಾಜಕೀಯ ನಮ್ದ ಆಡಳಿತ ಅಂತ
ಹ್ಞೂ
ಅದು ಆ ಜಿಡ್ಡಿನ ಮ್ಯಾಗ ಹೋಗ್ಬಿಟ್ಟೈತಿ ಇವ್ರದ್ದು.
ಹ್ಞೂ
ಇವ್ರ ಮನೆಗೆ ಮಾಡಿಸಿದ್ದಾಗೈತಿ.
ಹೇಳ್ರಿ. ಹ್ಞೂ
ಇವ್ರ ಮನಿ ಒಳಗೂ ಭೂಮಿ ಒಳಗೂ ಏನ ಪುಂಡಿ ಪಲ್ಯ ಕಣ್ಣಿಗ್ಲೆ ಕಂಡದ್ದು ಪುಂಡಿ ಪಲ್ಯ ನುಚ್ಚಾಗೋದಿಲ್ಲ, ಆ ಪರಿ ಉತ್ಪನ್ನ ಇಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಅವ್ರ ಮನೆಗೆ ಇದ್ದರನ್ನ ಕರ್ಕೊಂಡು ಹೋಗಿ ಕಟ್ಬಂದು ಮಾಡ್ಕೊಂಡು
ಹ್ಞೂ ಹ್ಞೂ
ಆ ಹುಡುಗ ಇಪ್ಪತ್ತೊಂದು ದಿವ್ಸ ಮೂಕ್ ನೀರು ಮಾಡ್ಬೇಕು.
ಹ್ಞೂ ಹ್ಞೂ ಒಂದಿನ ರೀ ಅಜ್ಜಾರ ಮನೆ
ಆ ಥರ ಮಾಡ್ತೀನಂದ್ರೆ ನನ್ನ ಬೂದಿ ನಂಬಿ ನಡ್ಕೊ.
ಹ್ಞೂ
ಆ ಮಗುವಿನ ರೋಗ ನಾ ಕಳಿತೀನಿ, ನಾ ತಕ್ಕೊಂತೀನಿ, ಕಲ್ಯಾಣ ಆಗೋಂಗೆ ಆಶೀರ್ವಾದ ಮಾಡಿ
ಹ್ಞೂ ಹ್ಞೂ ಮಾಡಿ ಹುಡುಗ ಆರಾಮ ಮಾಡಿ ಸಾಕು.
ಎಂದು ಕರ್ಕೊಂಡು ಹೋಗ್ತಾರ, ಕರ್ಕೊಂಡು ಹೋಗೋಣ.
ಕಟ್ಟಿದ್ ಮಾಡ್ರಿ. ಹ್ಞೂ
ಕೊಡ್ರಿ.
ಹಾಂ.
ಕುಂದ್ರ ಹಿಂದಗಡೆ ಅಜ್ಜಾರ ಹೇಳ್ತಾರ, ಅಂದ್ ಎಂದ್ ಕರ್ಕೊಂಡು ಹೋಕ್ಕಿರ ಕರ್ಕೊಂಡು ಹೋಗ್ರಿ.
ಕಟ್ಟಿ ಕುಂದ್ರ, ಅಲ್ಲಿ ಎಲ್ಲಿ ಕುಂತಿದ್ರ ಅಲ್ಲಿ ಹೋಗ್ರಿ.
ಮೂರು ವರ್ಷ.
ಹೇಳ್ರಿ ಸರ್.
ಈ ಬದಾಮಿ ತಾಲೂಕಿನವ್ರು ಸಾಗನೂರವ್ರು ಅಂತ ಬಂದಾರ ನೋಡ,
ಎದ್ದು ಬರ್ಯಪ್ಪ ಸಾಗ್ನೂರ ಯಾರು ನೋಡು.
ಹಾಂ, ಬಂದಾರ ಬರ್ರಿ ಸಾಗ್ನೂರಾರ.
ಅವರಿಗೆ ನಾಲ್ಕು ಅಮಾಸಿ ಆತ
ಏವ
ಹಾಂ ಹಾಂ.
ಆಸ್ತಿ
ಹ್ಞೂ.
ನಮಗೇನು ಬರ್ತೈತೋ ಇಲ್ಲೋ, ನಮಗೇನು ದುಡ್ಡು ಕೊಡ್ತಾರೋ ಇಲ್ಲೋ,
ಹ್ಞೂ.
ಅವರು ಮಂದಿ ಭಾಳ ಅದಾರಪ್ಪ, ಇವ್ರನ್ನ ಕಡಿತೀನಿ ಹೊಡಿತೀನಿ ಬಡಿತೀನಿ
ಹ್ಞೂ ರೀ. ಬರ್ರಿ. ಹಾಂ.
ಅಂತ ಬೆನ್ನ ಹತ್ಯಾರ.
ಹ್ಞೂ.
ಮತ್ತು ಆಸ್ತಿನೂ ಕೊಡಾಕ ನಾಯಕಂತ ಅವ್ರು ಹೇಳ.
ಹ್ಞೂ.
ಇದು ನಾಲ್ಕನೇ ಅಮಾಸೆ ಅವ್ರು ಬರಕತ್ತಿ,
ಹ್ಞೂ.
ಹೌದನಪ್ಪ?
ಹ್ಞೂ.
ನಾನು ಬುದ್ಧಿ ನಂಬಣ್ಣ
ಹ್ಞೂ.
ಮುಂದಲ ಅಮಾಸಿಗೆ ಉತ್ತಾರ ತಗೊಂಬ ಅನ್ನ.
ಹ್ಞೂ.
ಅದು ಆಸ್ತಿ ಯಾಕೆ ಕೊಡೋದಿಲ್ಲ,
ಹ್ಞೂ.
ಯಾಕೆ ಬರುದಿಲ್ಲ ಇವ್ರ ಪಾಲಿಂದು,
ಹ್ಞೂ.
ಅದು ನನಗೆ ಬಿಟ್ಟದ್ದು,
ಹ್ಞೂ.
ನಂಬಿ ನಡ್ಕೊಂಡು.
ಹ್ಞೂ.
ಇನ್ನ ಈ ಅಮಾಸಿ ಇವತ್ತು ಹೇಳಿದ್ನಲ್ಪ,
ಹ್ಞೂ. ಹ್ಞೂ.
ನಾಳೆ ಪಾಡ್ಯಲ್ಲಿಂದ ಅವ್ರಿಗೆ ದಾರಿ ಸರಳ ಆಗುತ್ತೆ, ಚಲೋ ಆಗುತ್ತೆ ಅಂತ ಹೇಳ.
ಹಾಂ.
ನಾಳೆ ಮಸ್ತ್ ಉತ್ತಾರ ತೊಂಬರಿ ಅವ ತೋರಿ ಪ್ರಸಾದ ತೋರಿ ಕುಂದ್ರಿ.
ಮೊಹರಂ ಸುಧಾರ್ ತೊಗೊಂಬರ್ರಿ, ಚಲೋ ಆಗತ್ತಾ? ಎಲ್ಲ ಚಲೋ ನಮ್ಮ.
ಇಲ್ಲಿ ಬಂದು ಇಡ್ರಿ ನಾಳೆ ಮಾಸಿ ಕುಂದ್ರಿ.
ಹ್ಮ್ ಹ್ಮ್
ಇಲ್ಲಿ ಈಗ ಕೊಡ್ರಿ ನೋಡಿ ಕುಂದ್ರ ಹಿಂದಾಡಿ ಕೊಡ್ಬೇಕು
ಹೇಳ್ರಿ.
ಭಕ್ತರು
ಹೋಗ.
ಹ್ಞೂ ರೀ.
ಐದು ಅಮಾಸೆ ಆತು, ಆರು ಅಮಾಸೆ ಆತು, ನಂದು ಧರ್ಮ
ಹ್ಞೂ
ಹಾಂ.
ಅವರ ದುಡಿಮೆ
ಹ್ಞೂ.
ಅವ್ರಿಗೆ ಸೈತಾನ್ ಬೆನ್ನ ಹತ್ತಿರ್ತೈತಿ ಮೂಲತಃ.
ಹ್ಞೂ ರೀ.
ಅದು ಒಮ್ಮಾಕ್ಲೆ ಇವ್ರನ್ನ ಕಲ್ಯಾಣ ಆಗಕ್ ಬಿಡುದಿಲ್ಲ, ರುಜು ಆಗಕ್ ಬಿಡುದಿಲ್ಲ, ಏಳಿಗೆ ಆಗಕ್ ಬಿಡುದಿಲ್ಲ.
ಹ್ಞೂ.
ಸತತ ನನ್ನ ದರ್ಗಾ ಹತ್ಕೊಂತ ಇದ್ರಪ್ಪ ಅಂದ್ರ ಅದನ್ನ ಕ್ರಮೇಣ ಮ್ಯಾಗ ಹಿಂದಕ್ಕ ನಾ ಸರ್ತಿರ್ತೇನೆ.
ಹ್ಞೂ. ಹೌದು ರೀ.
ಒಮ್ಮೆ ಇಲ್ಲಿ ಏನ ಕಂಬಳಿ ಮ್ಯಾಗ ನಿಂತು ನಾನು ನುಡಿದಿರ್ತೀನಿ,
ಹ್ಞೂ.
ಟೈಮ್ ತಿನ್ನುತ್ತಲ್ಲ ಹೊರ್ತ
ಹ್ಞೂ.
ನಾಲಿಗೆ ಕಳ್ಕೊಳ್ಳೋದಿಲ್ಲ, ನುಡಿ ಹುಸಿ ಹೋಗೋದಿಲ್ಲ.
ಹೌದು, ಸತ್ಯ, ಖರೆ.
ಏನು ಮತ್ತಿವರು ಅವರಿಗೆ ತಾಳ್ಮೆ ಇಲ್ಲ, ನಿಧಾನ ಇಲ್ಲ, ನಂಬಿಕೆ ಇಲ್ಲ.
ಹೌದು. ಹೌದು.
ಯಾವ್ಯಾವ ಜಗತ್ತದೊಳಗ ಯಾವ್ಯಾವ ಊರಾರಿಗೆ ನನ್ನ ಆಶೀರ್ವಾದ ಕಾಯಿ ಜಗತ್ತಕ ಹೋಗ್ಯಾವ,
ಹೌದ್ರಿ.
ಆ ಜಗತ್ತನ ನಾ ಕಾಪಾಡ ಕಾಪಾಡ್ಬೇಕಾಗತ್ತ.
ಹೌದ್ರಿ, ಕಾಪಾಡ್ಬೇಕು.
ಯಾರನ್ನೂ ಕೈ ಬಿಡಾಕ ಬರುದಿಲ್ಲ.
ಹೌದು.
ನಂಬಿಕೆ ಅಪನಂಬಿಕೆ ಕಳ್ಕೊಬೇಡ ಅಂತ ಹೇಳ.
ಹ್ಞೂ ನೋಡ್ರಿ, ಎಲ್ಲ ಬಂತ್ರ.
ಒಬ್ಬರಿಗೆ ಅಲ್ಪ,
ಎಲ್ಲಾರ್ಗಿ ಬಂತ್ರಿ.
ಎಲ್ಲರಿಗೂ ಇದೆ.
ಈಗ
ಹ್ಞೂ
ಒಬ್ಬವ ಮಹಾರಾಷ್ಟ್ರ ಕಡೆ ಎಲ್ಲ ಅವ ಮೈಲಾರಲಿಂಗನ ಸೇವಾ ಮಾಡ್ತಾನಂತ ನನ್ನ ಮೈಯಾಗ ಮೈಲಾರಲಿಂಗ ಯಾಕೆ ಬರುವಲ್ಲ?
ಹ್ಞೂ ಹ್ಞೂ ಹಾಂ ಬಂದ್.
ಬಾಯಿ
ದಾರಿ ಬಿಡ್ರಿ ಒಲ್ಲೆ.
ಬಂದ ಭಕ್ತರಿಗೆ
ಹ್ಞೂ
ನಾ ಏನು ಕೊಟ್ಟದ್ದು ಶುದ್ಧ ಆಗುವಲ್ದು.
ಹ್ಞೂ ಹ್ಞೂ
ಊರಾಗ ಜನ ಇಲ್ಲದ್ದ ನಾನು ಕೇಳಕ್ ಬರ್ತಾರಪ್ಪ,
ಹ್ಞೂ ಹ್ಞೂ
ಇದಕ್ಕೆ ದಾರಿ ಮಾಡಿಕೊಡು.
ಹ್ಞೂ
ಹೌದನಪ್ಪ?
ಹೌದು, ಕರೆ ಐತ್ರಿ.
ಮೈಲಾರಲಿಂಗನ ಸೇವಾ ಮಾಡ್ತಿ, ಮೈಲಾರಲಿಂಗನ ಇದ್ರ ಮಾಡ್ತಿ ಖರೆ, ಮೈಲಾರಲಿಂಗ ನನ್ನ ಪ್ರಸಾದ ಕೊಟ್ಟು ಭಕ್ತನ ಚಲೋಪ್ಪ ಉದ್ಧಾರ ಮಾಡ ಅಂತ ಹೇಳಿಲ್ಲ. ಗುರು ದೀಕ್ಷೆ ಆಗಿಲ್ಲ ನಿನಗ.
ಹ್ಞೂ
ಮೈಲಾರಲಿಂಗ ಯಾಕೆ ಬರುವಲ್ಲ ನಿನ್ನ ಮೈಯಾಗ? ಗುರು ದೀಕ್ಷೆ ಆಗಿಲ್ಲ.
ಗುರು ದೀಕ್ಷೆ ಆಗಿಲ್ರಿ ಇನ್ನು.
ಗುರು ದೀಕ್ಷಾ ತಗೋ, ಅವ ಯಾಕೆ ಬರುದಿಲ್ಲ ನಾನು ನೋಡ್ತೀನಿ. ಒಬ್ಬವ ಮುಲಾಸಬ
ಹೇಳ್ರಿ ಸರ್.
ಪ್ರಸಾದ್ ಕೊಡು.
ಒಂದ ಇನ್ನೂ ಪ್ರಸಾದ ಕೊಡ್ಬೇಡ ತಡಿ.
ಹಾಂ
ಒಬ್ಬರ ಮೈಯಾಗ ಒಂದು ಸೈತಾನ ಒಂದು ಜಿನ್ನ
ಹಾಂ
ಬರ್ಬೇಕಾದ್ರೆ ಆ ಜಿನ್ನಿಗೆ ಜಿನ್ನಿಗೆ ಬರಾಕ
ಹಾಂ
ಅವಕಾಶ ಕೊಡುವಂತ ಒಬ್ಬ ಗುರುವಿನ ಕಡೆಯಿಂದ ಆಗ್ಬೇಕದ.
ಹೌದ್ರಿ, ಕರೆ ಐತ್ರಿ.
ಅಂದಾಗ ಆ ಸೈತಾನಕ್ಕ ಇವ್ರ ಮೈಯಾಗ ಬರಾಕ ಅನುಕೂಲ ಆಗತ್ತ, ಪರ್ಮಿಷನ್ ಸಿಗುತ್ತಾ, ಅಲೋ ಆಗತ್ತ.
ಹೌದು.
ಮ್ಯಾಗಲ ಒಂದ ಗುರು ದೀಕ್ಷಾ ಅಂದ್ರೆ ಏನಪ್ಪಾ?
ಹೌದು.
ಮ್ಯಾಗಲ ಒಂದ ಆಗ ಆಜ್ಞೆ ಆಗಿರ್ತೈತಿ.
ಎಸ್. ಹೌದು.
ಅವನ ಆಜ್ಞೆ ಆಗೋ ಮಠ ಅದು ಯಾರ ಮೈಯಾಗು ಯಾವ ದೇವ್ರಾದ್ರೂ ಬರೋಕ್ ಸಾಧ್ಯ ಇಲ್ಲ.
ಹ್ಮ್ ಬರಕ್ಕೆ ಸಾಧ್ಯ ಇಲ್ಲ. ಹೌದು.
ಗುರು ದೀಕ್ಷಾ ಮಾಡ್ಕೋನ್ನ ಅಲ್ಲಿ ನೀ ಎಲ್ಲೇ ಅವ್ರ ಸೇವಾ ಮಾಡ್ತಿ, ಆ ಸೇವಾದಾಗ ಬಂದೋಬಸ್ತ್ ಮಾಡ್ಕೋಬೇಕು.
ಹ್ಞೂ
ಅಂದಾಗ ನಿಂದ ನಡಿತೈತಪ್ಪ. ಅದು ನಡಿತೈತಿ, ನಡಿಬೇಕಂದ್ರ ಇಲ್ಲಿಕ್ಕಂದ್ರ ಅದ್ರ ಸನಿಯಕ್ಕೆ ನೀವು ಹೋಗ್ಬೇಕು.
ಹ್ಞೂ ನಿಮ್ಮ ಬೂದಿ ನಂಬಿ ಬಂದೀನಿ ರೀ, ಇವೆಲ್ಲ ನೀವೇ ನಡೆಸ್ಬೇಕು. ನಿಮ್ಮ ಮ್ಯಾಗ ಭಾರ ಹಾಕಿ ಬಂದೀನಿ ರೀ.
ನಾ ಏನ್ ಹೇಳಕತ್ತೀನಿ, ಗುರು ದೀಕ್ಷಾ ಮಾಡ್ಕೊ ಮೊದಲ ಯಾರ ಕಡೆಯಿಂದರ
ಹ್ಞೂ
ಗುರು ದೀಕ್ಷಾ ಮಾಡ್ಕೊರಿ, ಅದ್ರ ತಕ್ಕ ದುಡಿಬೇಕು, ಅಲ್ಲಿ ಸೇವಾ ಮಾಡ್ಬೇಕು, ನಂಬಿಕೆ ಇಡ್ಬೇಕು.
ಗುರು ದೀಕ್ಷಾ ಮಾಡ್ಕೋ, ದುಡಿ.
ಎಲ್ಲ ನೀವೇ ಮಾಡೋದ್ರಿ.
ಎಲ್ಲ ಅವ್ರ ಹೆಂಗ್ ಮಾಡಕ್ ಬರ್ತ್ರಿ?
ನಿಮ್ಮನ್ನ ಕರ್ಕೊಂಡು ಹೋಗಿ ನಾ ಎಲ್ಲ ಮಾಡಿಸ್ತೀನಿ ರೀ. ಆತ್ರಿ.
ಯಾವಾಗ ಕರ್ಕೊಂಡು ಹೋಗ್ತಿ ನೋಡಪ್ಪ, ಕರ್ಕೊಂಡು ಹೋಗು.
ಹ್ಞೂ ಒಟ್ಟು ಅವ ನನ್ನ ಮ್ಯಾಗ ಬರ್ಬೇಕು ರೀ. ಒಟ್ಟು ಭಕ್ತಾದಿಗಳಿಗೆ ಏನು ಅನ್ನೋದು ಹೇಳ್ಬೇಕು.
ನಾ ಇಷ್ಟೊತ್ತನ ಅದನ್ನ ಹೇಳಿನಿ.
ಹ್ಞೂ
ಈಗ ಹೇಳ್ಯಾರ ಅವ್ರ.
ಇನ್ನು ಮಾಡ್ಕೊಳ್ಳ ಕೆಲಸ ಮಾಡ್ಕೊಳ್ಳೋದು ಬಿಡುದು ನಿನಗೆ ಬರ್ತದೆ.
ಹ್ಞೂ.
ಪ್ರಸಾದ್ ಕೊಡ.
ಬರ್ರಿ ಸುಂದರ್. ಮೊನ್ನೆ ಹೋದ ಅಮಾವಾಸ್ಯೆ ನೋಡಿದ್ರೆ ಲಾಲ್ಸಾಬ್ ನನ್ನ ಮಯ ಬರಪ್ಪ ಅಂತ ಹೇಳ್ರಿ ಸರ್.
ಮುಲಾಸಭಾ,
ನನ್ನ ಮಯ ಬರ.
ಈ ಬದಾಮಿಯ ಒಬ್ಬ
ಹಾಂ ರೀ.
ಗೌಂಡಿ ಕೆಲಸ, ಬಾರ್ಬಿಡಿನ ಕೆಲಸ,
ಬದಾಮಿ ಯಾರು ನೋಡ್ರಿ
ಬದಾಮಿ ಗೌಂಡಿ ಕೆಲಸ ಬಾರ್ ಮನಿಗೆ ಬಂದಾರ್ರಿ, ಬರ್ರಿ ಸರ್, ಮ್ಯಾಕ್ ಬರ್ರಿ.
ಕಾಂಟ್ರಾಕ್ಟರ್ ಕೆಲಸ ಹಿಡಿದು ಮಾಡಿಸ್ತಾನಂತಪ್ಪ.
ಹಾಂ, ಹೌದು.
ಬಂದಾರ.
ಅದು ಈಗ ಇವಂದು
ಹಾಂ
ಎರಡು ವರ್ಷ
ಹಾಂ
ಒಂದು ಕೆಲಸನೂ ಇಲ್ಲ,
ಹ್ಞೂ
ಬರಕ್ತೇ ಇರಲಿಲ್ಲ.
ಹ್ಞೂ
ಮಾಡಿದಂತ ಪೇಮೆಂಟ್ ಬರಕ್ತೇ ಇರಲಿಲ್ಲ.
ಹ್ಞೂ
ಅದಕ್ಕೆ ಹೆಬ್ಬಳ್ಳಿ ಅಜ್ಜನ ಹತ್ರ ಹೋಗೋಣ,
ಹ್ಞೂ
ಏನ್ ಆಶೀರ್ವಾದ ಮಾಡ್ತಾನ ಅಂತ ಬಂದಾರ.
ಮಾಡ್ರಿ, ಆಶೀರ್ವಾದ ಮಾಡ್ರಿ.
ಅಜ್ಜ ಹೇಳ್ಯಾನಲ್ಪ, ನಾಳೆ ರವಿವಾರ ಕುರುಡಿಗೆ ಗದ್ದಿಗೆ ಮುಗಿಸಿ ಬರ್ತೀವಂದಾರ,
ಹ್ಞೂ ಹಾಂ.
ಬರ್ತಾರ. ಆ ಥರ ಅವ್ರು ಏನು ಹೇಳ್ತಾರ ಆ ಥರ ಮಾಡ್ಕೋ, ನನ್ನ ಬೂದಿ ನಂಬಿ ನಡ್ಕೋ. ಅದು ಯಾಕೆ ನೋಡುದಿಲ್ಲ, ಯಾಕೆ ಬರುದಿಲ್ಲ ನಾನು ಪ್ರಸಾದ್ ಕೊಡು.
ಆಯ್ತು, ಅದನ್ನ ಅಲ್ಲಿ ಹುಡುಗಿ ಇದಾದ್ಮೇಲೆ ಬರ್ತಾರೆ ಅವ್ರು, ಕರ್ಕೊಂಡು ಇದು ಮಾಡಿ ನಮ್ಮ ಕೆಲಸ ಎಲ್ಲ ಒಳ್ಳೇದಾಗತ್ತೆ.
ಹ್ಞೂ ಮುಲಾಸ್ಬ ಜವಾರ್ ಊಟದ ಹುಡುಗ
ಹೇಳ್ರಿ ಸರ್. ಹ್ಞೂ ಬರ್ರಿ, ಬಂದಾರ.
ಒಂದ ಜಗ ಬಂದಿತ್ತಪ್ಪ,
ಹಾಂ
ಹಿಂದಕ್ಕೊಂದು ಬಂದಿತ್ತು, ನಾನು ಕೇಳೇ ತಗೊಂಡದನ.
ಹ್ಞೂ ರೀ.
ಹೌದನಪ್ಪ?
ಹೌದು, ಖರೆ ಐತ್ರಿ.
ಈಗ ಒಂದು ಬಂದತಿ. ಇದಕ್ಕ ಮಣಿಮುಟ್ಟು ಬಂದಾರಪ್ಪ, ಮತ್ತೆ ಇದನ್ನ ಹೆಂಗ ಮಾಡ್ಬೇಕು? ನಿನ್ನ ವಾಣಿ ಆದ್ರ, ನಿನ್ನ ಪರ್ಮಿಷನ್ ಆದ್ರೆ ನಾ ತಗೊಳವ ಅಂತ ಕೇಳ್ತಾನೆ.
ಹಾಂ, ಕೊಡ್ರಿ ಮತ್ತೆ, ಒಳ್ಳೇದಾತ ಪರ್ಮಿಷನ್ ಕೊಡ್ರಿ ಅವ್ರಿಗೆ, ಚಲೋ ಆಗಲಿ.
ಕೊಡು ಪ್ರಸಾದ್ ಕೊಡು.
ಹಾಂ ಹ್ಞೂ
ಮಾಡ್ಕೋ, ಒಳ್ಳೇದಾಗತ್ತ.
ಹಾಂ.
ಅದು ಎಲ್ಲ ಕಡೆಗಾಗತ್ತ. ತಿಂಗಳಿಗೊಮ್ಮೆ ಬಂದು ಹೋಗ.
ಹ್ಞೂ.
ಅಂದ್ರ ನಂದು ನಿಮ್ಮ ಮ್ಯಾಗ ನೆದರಿರ್ತಪ್ಪ. ಇವ ಅದರ ಸಂಬಂಧ ಬರಾಕತ್ತೇನೋ, ಅವು ಕಲ್ಯಾಣ ಮಾಡ್ಬೇಕು ಅನ್ನೋದು ಕೊಟ್ಟು ನೆನಪು ಕುಳಿತೈತಿ, ದ್ಯಾಸ ಆಗತ್ತೆ. ಈ ಗೋಕಾಕ ಹೆಣ್ಮಾಳ ಗಾಂಡ್ ಸತ್ ಹೆಣ್ಮಾಳ.